ಮಾಡಿ ಬರ್ರಿ, ಆದ್ರೆ ಫ್ಲಾಗ್ ಹಾಕೊಂಬ ಯಾರು ಬರ್ಕೊಟ್ಟು Congress, BJP, JDS ಯಾವುದು ವೇದಿಕೆ ಮೇಲೆ ಸರ್ಕಾರಿ ಕ್ರಮ ಫ್ಲಾಗ್ ಇರಬೇಕು. ಕೆಳಗಡೆ ಇರ್ತಾರೆ, ನೀವು ಹಾಕೊಂಡು ತೊಂದರೆ ಇಲ್ಲ. ದಯವಿಟ್ಟು ಫ್ಲಾಗ್ ಬರ್ರಿ ರಾಮು ಎಲ್ಲ ಬರ್ರಿ, ದಯವಿಟ್ಟು ಸರ್ ಮೇಲೆ ಬರ್ರಿ.
ಟೇಕಲ್ ನಿಲ್ದಾಣದ ಬಳಿ ಇರುವ ಲೆವೆಲ್ ಕ್ರಾಸಿಂಗ್ ಸಂಖ್ಯೆ 120ರ ಬದಲಿಗೆ ರಸ್ತೆ ಮೇಲ್ಸೇತುವೆ ಲೋಕಾರ್ಪಣಾ ಕಾರ್ಯಕ್ರಮ ಇದೀಗ ತಾನೇ ಆರಂಭವಾಗಿದೆ. ಈಗ ಅತಿಥಿ ದೇವೋಭವ ಎಂಬಂತೆ ಅತಿಥಿ ಸತ್ಕಾರ ನಮ್ಮ ಸಂಸ್ಕೃತಿ. ಹಾಗಾಗಿ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತಹ ಎಲ್ಲ ಅತಿಥಿ ಗಣ್ಯರುಗಳಿಗೆ ಗೌರವ ಸಮರ್ಪಣೆ ಮಾಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ ಅಂತ ಹೇಳ್ತಾ, ಮೊದಲಿಗೆ ನಮ್ಮ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿರ್ತಕ್ಕಂತಹ ಶ್ರೀಯುತ ವಿ ಸೋಮಣ್ಣ ಸರ್ ಅವರು, ಕೇಂದ್ರ ಜಲಶಕ್ತಿ ಹಾಗೂ ರಾಜ್ಯ ರೈಲ್ವೆ ಖಾತೆ ಸಚಿವರು, ಭಾರತ ಸರ್ಕಾರ, ಇವರಿಗೆ ಅಭಿವೃದ್ಧಿಯ ಸಂಕೇತವಾಗಿರ್ತಕ್ಕಂತಹ ಹಸಿರು ಸಸ್ಯಗಳನ್ನ ಅತಿಥಿ ದೇವೋಭವ ಎಂಬಂತೆ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತಹ ಎಲ್ಲ ಅತಿಥಿ ಗಣ್ಯರುಗಳಿಗೆ ಗೌರವ ಸಮರ್ಪಣೆಯೊಂದಿಗೆ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ ಅಂತ ಹೇಳ್ತಾ, ಮೊದಲಿಗೆ ನಮ್ಮ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿರ್ತಕ್ಕಂತಹ ಶ್ರೀಯುತ ವಿ ಸೋಮಣ್ಣ ಸರ್ ಅವರು, ಕೇಂದ್ರ ಜಲಶಕ್ತಿ ಹಾಗೂ ರಾಜ್ಯ ರೈಲ್ವೆ ಖಾತೆ ಸಚಿವರು, ಭಾರತ ಸರ್ಕಾರ, ಇವರಿಗೆ ಅಭಿವೃದ್ಧಿಯ ಸಂಕೇತವಾಗಿರ್ತಕ್ಕಂತಹ ಹಸಿರು ಸಸ್ಯ ಮತ್ತು ಶಾಲನ್ನು ಹಾಕುವುದರ ಮೂಲಕ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕು ಅಂತ ನಮ್ಮ ಬೆಂಗಳೂರು ವಿಭಾಗದ ವಿಭಾಗೀಯ ದಯವಿಟ್ಟು ಜೋರಾದ ಚಪ್ಪಾಳೆಯೊಂದಿಗೆ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತಹ ಶ್ರೀ ಮಲ್ಲೇಶ್ ಬಾಬುರವರು, ಮಾನ್ಯ ಸಂಸದರು ಕೋಲಾರ, ಇವರು ಕೂಡ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಾರೆ. ಅವರಿಗೆ ನಮ್ಮ DRM sir ಆಗಿರ್ತಕ್ಕಂತಹ ಶ್ರೀ ಆಶುತೋಷ್ ಕೆ ಸಿಂಗ್ ಸರ್ ಅವರು ಹಸಿರು ಸಸ್ಯಗಳನ್ನು ನೀಡೋದ್ರ ಮೂಲಕ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಜೋರಾದ ಚಪ್ಪಾಳೆಯೊಂದಿಗೆ ಅವ್ರನ್ನ ಅಭಿನಂದಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಅದೇ ರೀತಿ ಶ್ರೀ KY Nanjegowda sir ಅವರು, ಮಾನ್ಯ ಶಾಸಕರು ಮಾಲೂರು, ಇವರಿಗೂ ಕೂಡ ನಮ್ಮ DRM sir ಅವರು ಸಸ್ಯವನ್ನು ನೀಡೋದರ ಮೂಲಕ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಅದೇ ರೀತಿ ಶ್ರೀ ಇಂಚರ ಗೋವಿಂದರವರು, ಮಾನ್ಯ ವಿಧಾನ ಪರಿಷತ್ ಸದಸ್ಯರು, ಇವರು ಕೂಡ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಾರೆ. ಅವರಿಗೆ ಶಾಲನ್ನು ಹಾಕೋದ್ರ ಮೂಲಕ ನಮ್ಮ DRM sir ಅವರು ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ.